ಅಂತ ಬಂದು ಸ್ವಾಮಿ, ನೀರಿಲ್ಲ ಏನೂ ಇಲ್ಲ. ಬರ್ತೀನಿ ತಡಿ, ಒಂದು ಅರ್ಧ ಗಂಟೆ ಬಿಟ್ಟು ಬರ್ತೀನಿ.
ಹಲೋ, ನಾವ್ ಯಾರು ಹೇಳಿ?
ಇದು ಅದೇ ತೊಟ್ಲಕ್ಕೆ ತಾಣಗಿದ್ರೆ ತಾಡ್ರಿ, ಕಾಯ ಕೊಡಿಸ್ತೀನಿ.
ರೇ, ನಾವ್ ಯಾರು ಅಂತ ಗೊತ್ತಾಯ್ತಾ?
ಅದೇ ಕಡಲೆಕಾಯಿ ನಾಳೆ ಸೀನಪ್ಪರಲ್ವ?
ಅಲ್ಲ ಅಲ್ಲ, ಹಲೋ ನಾವು ಶಿಲ್ಪ ಅವ್ರ ಯಜಮಾನ್ರು.
ಹಲೋ, ಹಾ,
ನಾವು ಶಿಲ್ಪ ಅವ್ರ ಯಜಮಾನ್ರು.
ಆಯ್ತು ಅಣ್ಣ, ತಿಂಡಿ
ರೇ, ನಾವು ಶಿಲ್ಪ ಲಲಿತಾರು ಬಂದಿದ್ದೀರಲ್ಲ ನಮ್ಮ ಮನೆಗೆ.
ತಿಂಡಿ ಆಯ್ತು ಅಣ್ಣ.
ಹಲೋ
ಹಲೋ
ರೇ, ನಾವು ಶಿಲ್ಪ ಅವ್ರ ಯಜಮಾನ್ರು.
ಮಗ ಮಗ ಶಿಲ್ಪ ಯಜಮಾನ್ರು ಇರೋಣ ಮೇಲ್ವಾ? ಭದ್ರಾವತಿ ಶಿಲ್ಪ ಯಜಮಾನ್ರು.
ರೇ, ಹಲೋ
ಆ
ಹಲೋ
ಏನ್ ಹೆಸರು ಅವ್ರದ್ದು? ಶಿಲ್ಪ ಗಂಡಂದು ಏನ್ ಹೇಳೋಣ, ತಿಂಡಿ ಆಯ್ತಾ?
ರೇ, ನಾವು ಶಿಲ್ಪ ಅವ್ರ ಯಜಮಾನ್ರು ಅಂದ್ರೆ ಲಲಿತಾ ಅವ್ರು ಓಡ್ ಬಂದಿದಾರಲ್ಲ, ನಮ್ಮ ಮನೇಲಿ ಇದಾರೆ, ನಾವು ಆ ಶಿಲ್ಪ ಅವ್ರ ಯಜಮಾನ್ರು.
ಹಾ, ನಿಮ್ಮನೇಲಿ ಇದ್ದಾರಾ?
ಹ್ಮ್.
ನಿಮ್ಮ ಎಷ್ಟ
ಹಾ
ಅವರು ದೇವರಂತ ಮನುಷ್ಯರು, ದೊಡ್ಡ ಕುಟುಂಬದವರು, ಚಿತ್ರ ವಸ್ತುರ್ಗ ಅವ್ರದ್ದು.
ಹಾ,
ಅಲ್ಲ, ನೀನು ನಿಮ್ಮ ಹೆಂಗಸರು, ಸ್ವಂತ ಹೆಂಗಸರು ಯಾರವರು
ಸ್ವಂತ ಹೆಂಗುಸ್ರೆ.
ಕೊಡ್ತೀರ ಕೈಗೆ ಒಂಚೂರು? ಅದೆಲ್ಲ ಹೇಳಿ ನಿಮ್ಗೆ ಹೇಳ್ತೀನಿ ನಿಮ್ ಕೈಲಿ.
ರೇ, ಅದೆಲ್ಲ ಬಿಡ್ರಿ.
ಅದೆಲ್ಲ ಬಿಡ್ರಿ ಅಂತ ಅವ್ರು ಬಾಗಿಲು ತಕೊಂಡಿದ್ದೀನಿ ಬರ್ರಿ ಹಂಗೆ ಹಿಂಗೆ ಅಂತ ರಾತ್ರಿ ಎಲ್ಲ ನಮ್ಮನ್ನ ಎಷ್ಟು ಸೊಳ್ಳೆ ಕಡಿಯಂಗ್ ಮಾಡ್ಯಾರ ಗೊತ್ತಾ?
ರೇ, ಲಲಿತಾ ಅವರು ನಿಮ್ಮನ್ ಬಿಡಲ್ವಂತೆ, ನಿಮ್ಮನ್ ಮದ್ವೆ ಆಗೇ ಆಗ್ತಾರಂತೆ.
ಅದೇ ಲಲಿತರ್ ಗುಂಚಿಕ್ಕ ಅಲ್ಲ, ಅವ್ರು ನಿಮ್ಮ ಹೆಂಗಸ್ರು ಕೈ ಕೊಡು.
ಕೊಡ್ತೀನಿ, ಲಲಿತನ್ ಕೈ ಕೊಡ್ತೀನಿ, ಲಲಿತಾ ಅವ್ರ ಕೈಲಿ ಕೊಡ್ತೀನಿ.
ಲಲಿತರಲ್ಲ, ನಿಮ್ಮ ಹೆಂಗಸ್ರು ಕೈ ಕೊಡು.
ಹಲೋ ಹಲೋ ಹೇಳು ಚಿನ್ನು, ಹೇಳು ಚಿನ್ನು.
ಹಲೋ ಹಲೋ, ನಿಮ್ಮ ಅವ್ವ ಚಿನ್ನು ಚಿನ್ನು ಕಳ್ಳಿ ಕಳ್ಳಿ ಚಿನ್ನು, ಏ ಒಡವೆ ಚಿನ್ನು, ನೀವು ಅಣ್ತಂಬಿರು ಮೋಸ ಮಾಡಿ ಚಿನ್ನು, ನಿಮ್ಮ ಅವ್ವ ಜಂಗ್ಸ ಚಿನ್ನು, ಇಕ್ಕನಿ ನಿಮ್ಮ ಅವತ್ತು ಎಲ್ಲಿದ್ದೆ ಹೇಳು ಅಡ್ರೆಸ್ ಕರೆಕ್ಟಾಗಿ
ಚಿನ್ನು ಬರ್ತೀಯಾ?
ಎಲ್ಲಿದ್ದೆ ಹೇಳು?
ನಾವಿಬ್ರು ಎಲ್ಲಾನ ಸೇರ್ಕೊಂಡು ಓಡೋಗ ಮದ್ವೆ ಆಗಿ ಎಲ್ಲಾನ ಒಂದ್ ಇರೋ ಜೀವನ ಮಾಡ್ಕೊಂಡು.
ಏನೋ ಒಡೆಗ್ ಮದ್ವೆ ಆಗೋಣ.
ಮಗು ಎಲ್ಲ ಬಿಟ್ ಬಂದಿದ್ದೀನಿ ಮನೇಲೇನೆ.
ಲೇ, ಯಾವ್ದನ ರೈಲ್ಗೆ ಬಸ್ಗೆ ಸಿಕ್ಕಿ ಹೊರಗೋಗಲ್ಲ ಚಿನ್ನಾಲ್ ಮುಂಡೆ.
ನನ್ಗೆ ಏನ್ ಗೊತ್ತಾ, ಒಂದೇ ಒಂದ್ ಆಸೆ, ನೀವು ನೋಡಕ್ ಅಷ್ಟ್ ದಪ್ಪ ಇದ್ದೀರಲ್ಲ, ನಿಮ್ ಸಾಮಾನ್ಯ ಎಷ್ಟ್ ದಪ್ಪ ಇದೆ ಅಂತ ನೋಡ್ಬೇಕು.
ಹಾ, ನಿಮ್ಮ ಅಮ್ಮನ್ ಮೆಂಟ್ರು ಬಿಟ್ಟು ಮಟ್ಟ ಮಂಗಳವಾರ ಅಂತ ಒಳ್ಳೆ ಮಾತಾಡ್ತೀಯಲ್ಲ ಚಿನ್ನಾಲಿ ನೀನು. ನೀನ್ ಎಷ್ಟು ಊರು ಹಾಳು ಮಾಡಿದ್ರು ಅಂದರು ಒಡವೆ ವಸ್ತು ಬಳ್ಕೊಂಡು ಬಂದು, ಒಡವೆ ವಸ್ತು ಬಳ್ಕೊಂಬಂದು ಇವತ್ತು ನೀನು ನಿಮ್ಮ ಅಣ್ಣದಿರು ಸಿಕ್ಕಿ ಸುಟ್ಟಾಕ್ಬಿಡ್ತಾರೆ.
ಅದು ನನಗೆ ಕೊಡಲ್ವಾ?
ಆ
ನಿಂತವಿರೋ ಸಾಮಾನ್ ನನಗೆ ಕೊಡಲ್ವಾ?
ಗಾಯನ ಕ್ಯಾಯ.
ಹಲೋ,
ಎಷ್ಟು ಜನ ಕೊಟ್ರಿ ಮುಂಡೆ ಮಣ್ಣಿಂದ ಹೋಗಿ ಬಂದ ನಾನು ಬಂದ ಇದಕ್ಕೆ ಶೃಂಗೇರಿ ಮಠ ತಾಯಿನ ಕ್ಯಾಯ. ಹ್ಮ್
ನನಗ್ ಕೊಡಲ್ವಾ ಅದನ್ನ?
ಆ
ಹೇಳು ಚಿನ್ನು, ಮಾತಾಡು. I love you,
hello hello
I love you.
ಹಲೋ
ಹಲೋ ಅಣ್ಣ,
ಹೇಳಣ್ಣ.
ಇದು ಯಾರು ಶಿಲ್ಪ ಅನ್ನೋರ್ ಮನೆಗೆ ಅವ್ರು ನೋಡಿ ಈಗ ಮಾತಾಡಿದೆ. ಶಿಲ್ಪ ಶಿಲ್ಪ ಹ್ಞೂ ಅಣ್ಣ, ಶಿಲ್ಪ ಅನ್ನೋರ್ ಮನೆಗೆ ಅವ್ರ ಫ್ರೆಂಡ್ ಅಂತೆ ಮಾತಾಡಿದ್ರೆ ಈಗ ಅಲ್ಲಿ ಇರಕ್ಕಾಗಲ್ಲ ಬಂದೆ ಅಂದ್ರೆ ಚೆನ್ನಾಗೆ ಬೈದಿದ್ದೀನಿ.
ಶಿಲ್ಪ. ಅಣ್ಣ ಯಾವ ಊರೊಂದು ತಿಳ್ಕೊಬೇಕಾಯ್ತಲ್ಲ ಅಣ್ಣ ಮೆಲ್ಲುಗೆ.
ನಾನು ನಿಮ್ ಬಾಗಿಲು ಅಂತ ಅಂತ ಇವಳು ಯಾರು?
ಯಾ
ನಾ ಇವ್ರ ಶಿಲ್ಪ ಅನ್ನೋರು ಅವ್ರ ಫ್ರೆಂಡು, ಅವರೆಲ್ಲ ಚಿನ್ನಾಲೇರವರು.
ಅಣ್ಣ ಇಲ್ಲಿ ಕೇಳಣ್ಣ, ನೀನು ಏನ್ ಮಾಡ್ಬೇಕಾಯ್ತು ಗೊತ್ತಾ ಅಣ್ಣ?
ಹಾ ಹಾ ಹಾ
ಅಕ್ಕ ನಿಮ್ದು ಯಾವ ಊರು ಏನು ಎಲ್ಲಿದ್ದೀರಾ? ಆಯ್ತು ನಾನು ಅವಳು ನೋಡಂಗ ಆಗೈತೆ, ಬರ್ತಾ ಇದ್ದೀನಿ ಅಂತ ಅಡ್ರೆಸ್ ತಿಳ್ಕೊಂಡಿದ್ರೆ ಹೋಗ್ ಬರ್ತೈತಿ.
ಹಾ
ನೀವು ಇನ್ನೊಂದ್ಸರಿ ಫೋನ್ ಮಾಡ್ಬಿಟ್ಟು ಕ್ಲೀನ್ ಆಗಿ ಸಮಾಧಾನ ಮಾತಾಡಿ ಅಣ್ಣ.
ಹಾ
ಯಾವ ಊರು ಆಯ್ತು ನಾನು ಈಗ್ಲೇ ಅಂದ್ರೆ ಈಗ್ಲೇ ಬರ್ತೀನಿ, ಕಾರ್ ತಗೊಂಡು ಕೂತ್ಕೊಂಡು ಮಾತಾಡೋಣ, ನನ್ಗೋಸ್ಕರ ಅಷ್ಟೊಂದು ಮನೆ ಬಿಟ್ಟು ಬಂದವಳು ತಿರ್ಗಾ ನಾನು ಅವಳನ್ನ ಬಂದ್ ಮಾತಾಡ್ತೀನಿ ಅಂತ ನಿಧಾನ ಮಾತಾಡಿ ಅಣ್ಣ.
ಹಾ ಹಾ ಹಾ
ಅದು
ಅಲ್ಲ ಅಣ್ಣ, ಅವರು ಇದು ಬಾಲೆ ಹಿಂಗ ಏನೋ ಒಂಥರ ಮಾತಾಡ್ತಾರೆ ಇವ್ರು, ಹಂಗ್ ಮಾತಾಡ್ದಂಗ ಅವಳು ಶಿಲ್ಪ ಅನ್ನೋಳು.
ಅಣ್ಣ ಅಣ್ಣ ಅವ್ರು ಯಾವ ತರನ ಮಾತಾಡ್ಲಿ, ನಿಮ್ ಕೈ ಮುಗ್ದು ಕೇಳ್ಕೊಂತೀನಿ, ಇದೊಂದೇ ಒಂದು.
ಹಾ
ತಿರ್ಗಾ ನೀವೇ ಫೋನ್ ಮಾಡ್ಬಿಟ್ಟು ಈ ಅವ್ರಿಗೆ ದಯವಿಟ್ಟು ಆಯ್ತು ಮನೆಗಿದ್ದೆ ಅವಾಗ್ಲೇ ಏನೋ ಮಾತಾಡಕ್ ಆಗ್ಲಿಲ್ಲ, ನಾನ್ ಬೆಳಗ್ಗೆ ಆದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಕಾರ್ ತಗೊಂಡ್ ಬಂದ್ಬಿಡ್ತೀನಿ, ಎಲ್ಲಿಗೆ ಬರ್ಬೇಕು, ದುಡ್ಡು ಒಡವೆ ಕ್ಲೀನಾಗಿ ಮಾಡಿಕೊಂಡಿದ್ರು ನಾನು ಬರ್ತೀನಿ, ಒಂದ್ ಸಂಸಾರ ಮಾಡಿ ಬೇರೆ ಮನೆ ಮಾಡ್ಕೊಡ್ತೀನಿ ಅಂತ ಅಷ್ಟು ತಿಳ್ಕೊಳ್ಳೋಣ.
ಹಾ ಹಾ ಹ್ಮ್
ಆಮೇಲೆ ಹೋಗ್ಬಿಟ್ಟು ಹೊಡೆದು ಎತ್ತಾಕೊಂಡು ನಾನು ಬರ್ತೀನಿ ಅಷ್ಟೇನೆ.
ಇದನ್ನ ವಾರ್ಡ್ ಎಂತದೋ ಲೋಡ್ ಸಾಪ್ ಫಾರ್ಮ್ ಮಾಡ್ಬಿಡ್ತಾರಲ್ಲ ಎಲ್ಲ ದೇಶ ನೋಡಂಗ ಮುಂಡೆ ಅವಳು. ಲೋಡ್ ಸಾಪ್
ಏಯ್ ಅಣ್ಣ ಹಂಗೇನಣ್ಣ ನನ್ ನಮ್ಮ ಅಕ್ಕಂಗೆ ಆ ತರ ಬೈತಿದ್ದೆ ಅಣ್ಣ.
ಅಲ್ಲ, ಇದೆಂತದೋ ಮೊನ್ನೆ ಎಲ್ಲ ಲೋಡ್ ಸಾಪ್ ಮಾಡಿ ಇದು ದೇಶ ನೋಡಂಗ್ ಮಾಡ್ಯವಳೆ ನಿಮ್ಮ ಇದು ಅಂತ ಹಂಗ್ ಮಾಡ್ಯಾರ ಅಂತ ನನಗೆ ಭಯ ಆಗ್ತೈತೆ ಅಣ್ಣ.
ಇಲ್ಲ ಅಣ್ಣ ಇಲ್ಲ ಇಲ್ಲ ವಾಟ್ಸಪ್ ಬಕ್ಕ
ಓ ಒಂದ್ಸಲ ಅಲ್ಲೇ ಇದೆಲ್ಲ ಎಲ್ಲ ಮನೆ ಮನೆಗೂ ಹಂಚ್ಬಿಟ್ಟವಳ ಅಣ್ಣ, ಬಡ್ಸಾಪ್ ಮಾಡಿ.
ಅಣ್ಣ ಏನಿಲ್ಲ, ನೀವು ದಯವಿಟ್ಟು ಅವಳಿಗೆ ಫೋನ್ ಮಾಡ್ಬಿಟ್ಟು ತಿರ್ಗಾ ಫೋನ್ ಮಾಡಿ ಒಳ್ಳೆ ಕ್ಲೀನಾಗಿ ಮಾತಾಡ್ರಿ
ಹಾ ಹಾ ಹೆಂಗ ಅಂತರ್ತಾವ್ ಕ್ಲೀನಾಗಿ ಮಾತಾಡ್ತಾರ. ನೀವ್ ಆಗೋತಿ ಬಿಟ್ಕೊಂಡಿದ್ರೆ ಇಷ್ಟೊತ್ತಿಗೆ ಪತ್ತಿಲ್ದಂಗ್ ತಗೊಂಡೋಗಿ ಮುಳ್ಕಪ್ಪನ್ ಬೆಟ್ಟದ ಮೇಲೆ ಚೆಲ್ಬಿಡಿವು.
ಅಣ್ಣ. ನಿಮ್ಗೇನ್ ದೇವ್ರ ಬುದ್ಧಿ ಕೊಟ್ಟಿಲ್ವಾ ಅಣ್ಣ?
ಹಾ ಆ
ದೇವ್ರೇನ್ ಬುದ್ಧಿ ಕೊಟ್ಟಿಲ್ಲ? ಅವಳು ಇದ್ರೆ ಏನನ್ನ ಅವಳನ್ನ ಈ ಸರಿ ಕರ್ಕೊಂಬಂದು ಏನನ್ನ ಮಾಡ್ಲೇಬೇಕು ಅಂತ ಅಲ್ವಾ
ಇವಳು ಯಾರೋ, ಇವಳು ಅವಳು ನಿಮ್ಮ ತಂಗಿ ಹುಟ್ಟಿಸೋಳು ಮಾತಾಡ್ದಂಗ್ ಮಾತಾಡ್ತಾಳೆ ಇವಳು ಯಾರೋ ಒಬ್ಳು ಇವಳು.
ಅಣ್ಣ? ಅದನ್ನೇ ಅಣ್ಣ, ಈಗ ನಾವೇನ ಒಂಚೂರು ಯಾಮಾರಿದ್ರೆ ಅವರು ಬೇರೆ ಕಡೆ ಎಲ್ಲ ಸೆಟ್ಲ್ ಆಗ್ಬಿಟ್ಟು ಫೋನ್ ನಂಬರ್ ಎಲ್ಲ ಚೇಂಜ್ ಮಾಡ್ಕೊಂಬಿಟ್ಟು ನಿಮ್ಮಂಗೆ ಬೇರೆ ಯಾರನ್ನ ಹಿಡ್ಕಂತಾಳೆ, ನಿಮ್ ಮುಂದೆ ಹಿಡ್ಕಂತಾಳೆ, ಯಾರಿಗ್ ಗೊತ್ತೈತೆ.
ಹಾ ಹಾ
ಆಮೇಲೆ ನಾವು ಅವ್ರು ಬೇರೆ ಕಡೆಗೆ ಹೋಗಿ ಸೆಟ್ಲ್ ಆದ್ಮೇಲೆ ಯಾವ್ದೇ ಕಾರಣಕ್ಕೂ ನಾವು ಅವ್ರನ್ನ ಹಿಡಿಯಕ್ಕಾಗ.
ಹಾ
ಅದಕ್ಕೆ ನಾನ್ ನಿಮ್ ಕೈಲಿ ಒಬ್ಬರ ಕೈಲಿ ಆಗೋದಿ ಕೆಲ್ಸ. ನೀವು ಫೋನ್ ಮಾಡ್ಬಿಟ್ಟು
ಹಾ ಬಾಗಿಲು ತಕೊಂಡಿದ್ದೀನಿ ಬಾ ಅಂತ ಅಂತಾಳೆ ಇವಳು ಯಾರೋ ಶಿಲ್ಪ.
ಅಣ್ಣ ಅವ್ರು ಬಾಕಳನ ತಕ್ಕಂಡ್ಲಿ ಏನನ್ನ ತಕ್ಕಂಡ್ಲಿ ನೋಡ್ರಿ ಶಿಲ್ಪ ಅವ್ರೇ, ಅವ್ಳು ಯಾವ ಊರಾಗಿದ್ದಾಳೆ ಹೇಳ್ರಿ, ನಾನು ಅವಳನ್ನ ಬಂದು ಮದ್ವೆ ಆಗಿ ಸುಮ್ನೆ ಸುಳ್ಳು ಹಾ ಎಲ್ಲ ಮಾಡ್ತೀನಿ, ಎಲ್ಲಾನ ಒಂದ್ ಕಡೆ ಇಕ್ಕಂತೀನಿ, ಹಾ ನೀವೇನು ಅವ್ರಿಗೆ ತೊಂದ್ರೆ ಕೊಡಕ್ ಹೋಗ್ಬೇಡ್ರಿ, ನಾನು ಬೆಳಗ್ಗೆ ಅಷ್ಟೊತ್ತಿಗೆ ಬಸ್ ಹತ್ಬಿಟ್ಟು ಬರ್ತೀನಿ, ಎಲ್ಲಿಗೆ ಬರ್ಬೇಕು ಅಂತ ಕೇಳ್ಕೊಳ್ರಿ.
ಹಾ ಹ್ಮ್ ಹ್ಮ್ ಆಯ್ತು ಆಯ್ತು, ಅವರೇ ಮಾಡ್ತಾರೆ ಅಂತ ಹೇಳಿ ನೋಡ್ತೀನಿ, ಅವರೇ ಮಾಡ್ತಾರೆ.
ಹ್ಮ್ ಆಯ್ತಣ್ಣ. ಹ್ಮ್ ಆಯ್ತಣ್ಣ.
ನಂಗೆ ಮಾತಾಡ್ಬೇಡಿ ಸ್ವಾಮಿ, ಯಾಕೋ ನನಗೆ ಬೆಳಗ್ಗೆಯಿಂದ ಒಂಥರ ಎದೆ ಬಡ್ಕೊಂಡಂಗ ಆಗುತ್ತೆ ನಮ್ಗೆ, ನೋಡಿ ಉಸಿರಾಡಕ್ಕೆ ಆಗಲ್ಲ.
ಪ್ರತಾಪ್ ನರಸಿಂಹಣ್ಣ,
ಓ
ನಂಬಿಕೆ ಇಕ್ಕಿ ಒಬ್ರು ನಮ್ಮ ಮನುಷ್ಯನ ಮೇಲೆ ನಂಬಿಕೆ ಇಕ್ಕಿ ದಪ್ಪ ಅಣ್ಣ ನಾವು.
ನಾವೇ ಮಾಡಿ ಸ್ವಾಮಿ, ನಾವಂತ.
ನಿನ್ ಅಣ್ಣ, ನೀನ್ ನಾನು ಇದ್ ಮಾಡಿಲ್ಲ ಅಣ್ಣ, ನೀನು ಒಂದೇ ದೇವ್ರು ಒಂದೇ.
ಓ
ಅಣ್ಣ, ನಾವ್ ಹೇಳ್ಕೊಂಡಂಗಿಲ್ಲ ಅಣ್ಣ.
ಬೆಳಗ್ಗೆಯಿಂದಲೂ ಬರೀ ಇದೇ ಆಗೋದು ಸ್ವಾಮಿ. ಏನು ಅವ್ರು ನೋಡ್ರಿ, ಅವ್ರ ಆಡ್ಕೊಂಡ್ಬಂದು ಒಡವೆ ತಗೊಂಡೋಗಿ ಅಡ ಇಟ್ಕೊಟ್ಟು ಬೆಳಿಗ್ಗೆಯಿಂದಲೂ ಇದೇ ಆಗೋಯ್ತು ಸ್ವಾಮಿ. ನನ್ಗೆ ಯಾಕೋ ಇದು ಇವತ್ತು ಏನ್ ಸಮಾಧಾನವಾಗಿ ಹೇಳಿ, ಹಂಗೆ ಟೆನ್ಷನ್ ತಗೋಬಾರ್ದು ಸ್ವಾಮಿ.
ಅಣ್ಣ
ಬೆಟ್ಟದಷ್ಟು ಕಷ್ಟ ಬರ್ತವೆ, ಅವನ್ನ ಸಾಲ ಅದನ್ನ ಅದೆಲ್ಲ ನಿಭಾಯಿಸ್ತಾನೆ ಒಬ್ಬ ಮನ್ಸ ಅಂತಾರೆ ಸ್ವಾಮಿ ಹಿರೀಕರು.
ಅಣ್ಣ ಅಣ್ಣ, ನೀನ್ ದಯವಿಟ್ಟು ಫೋನ್ ಕಟ್ ಮಾಡ್ಬೇಡ, ನಾನು ಹೇಳೋದ್ ಕೇಳಿಸ್ಕೊ. ನಾವು ಹಣ ದುಡ್ಡು ಲಕ್ಷ ಖರ್ಚಾಗ್ಬಿಡ್ಲಣ್ಣ, ಇವತ್ ಮರ್ಯಾದೆ ಯಾರಣ್ಣ ಕೊಡ್ತಾರೆ? ಇವತ್ ನೀನ್ ಬರ್ಲಿದ್ರೆ ಒಳ್ಳೇದಾಯ್ತು ಕಣ.
ಯಾಕೆ?
ದೇವ್ರ ನೀನ್ ಬಾವುಕಿದ್ದ ಅನ್ಕೋ.
ಹಾ
ಏಕೆ ಅಂತ ಗೊತ್ತಾಯ್ತಣ್ಣ ಅಣ್ಣ. ನನ್
ಓ ಇದೇ ಅಣ್ಣ, ನೀವು ಅಲ್ಲ, ನೀವು ತಿಳುವಳಿಕೋಸ್ಕರ ಇಂಥ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಎಲ್ಲ ಮಾಡಿಕೊಂಡು ನೀವೇ ಹಿಂಗಾದ್ರೆ ಹಂಗೆ ಅಂತ ಯಾರೋ ಸರ್ ಬೇಡ ಸುಮ್ಮನೆ ಗೋಳಾಡ್ಬೇಡಿ.
ಏನಾಯ್ತು ಗೊತ್ತಾ? ಏನಾಯ್ತು ಗೊತ್ತಾ ಅಣ್ಣ?
ಹಾಂ
ಅಪ್ಪಾಜಿ ಕರ್ಕೊಂಡು ಬೆಳಗ್ಗೆ ಫ್ಯಾಕ್ಟ್ರಿ ಹತ್ರ ಬಂದಿದ್ದ, ನೀವ್ ಬರ್ತೀರಾ ಅಂತ.
ಹ್ಞೂ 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 ಸ್ವಾಮಿ.
ಮಗುನ ಬಿಟ್ಟು ನಾವು ನಮ್ಮ ಮನೆ ನಮ್ಮ ಹೆಂಡತಿ ಬಿಟ್ಟು ನಮ್ಮ ಲಲಿತನ್ ಬಿಟ್ಟು ಬಂದಿದ್ದೀನಿ.
ಹಾಂ
ಅವಳು ಮಗುನ ಬಿಟ್ಟು ನಮ್ಮ ಅತ್ತೆ ನಾನು ನನ್ನ ಹೆಂಡತಿಗೂ ಹೇಳ್ದಾನೆ ತಿರ್ಗಾ ಮನೆ ಬಿಟ್ಟು ಹೊಡೋಗ್ಬಿಟ್ಟಿದ್ದಾಳೆ ಅಣ್ಣ, ದುಡ್ಡು ಕಾಸು ಎಲ್ಲ ತಗೊಂಡು ಮನೆಗೆ.
ಯಾರು ಸ್ವಾಮಿ?
ಲಲಿತಾ
ಓ ಹೋಗತ್ತ, ಇದೇನು ಹಿಂಗೆ ಆಗೋಯ್ತು?
ಅಣ್ಣ ದುಡ್ಡು ಒಡವೆ ಎಲ್ಲ ತಗೊಂಡು ಮಗು ಇತ್ತಲ್ಲಣ್ಣ,
ಹಾಂ ಅಲ್ಲ ಸ್ವಾಮಿ, ನಾನು ಮೊನ್ನೆ ಹೋಗಪ್ಪ, ನನ್ಗೆ ನೋಡಿ ಬರೀ ಇವೇ ಸ್ವಾಮಿ, ನನಗೆ ಹುಡುಗು ಇಂಥ ಜನ ನನಗೆ. ಹಾ ನೋಡಿ, ನೀವು ನೋಡ್ರಿ, ದೇವರು ಒಂದೇ, ನೀವು ಒಂದೇ. ಹಾ
ತಿರ್ಗಾ ಮಗುನ ಇಲ್ಲೇ ಬಿಟ್ಬಿಟ್ಟು ಇಲ್ಲೇ ತೋಟದ ಹತ್ರ ಓಡಾಡ್ಕೊಂಡ್ ಬರ್ತೀನಿ ಅಂತ ಸುಮ್ನೆ ಹಿಂಗ್ ಹೋಗಿ ಯಾವಾಗ್ಲೂ ಗೊತ್ತಿಲ್ದಂಗೆ ಒಡವೆ ಒಂದ್ ಅರ್ಧ ಕೆಜಿ ಅಷ್ಟು ಗೋಲ್ಡು,
ಹಾ ಹಾ ಬೋ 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 ಸ್ವಾಮಿ. ಹಾ
ಒಂದ್ ಅರ್ಧ ಕೆಜಿ ಅಷ್ಟು ಗೋಲ್ಡು ಮನೇಲಿ ಈ ತಿಂಗಳು ನಾವು ಸಂಬಳ ಕೊಡ್ಬೇಕಲ್ಲ 10ನೇ ತಾರೀಕು ಎಲ್ಲಾರ್ಗೂನು, ಅದಕ್ಕೆ ಒಂದ್ 8 ಲಕ್ಷ ರೂಪಾಯಿ ಮನೆಗೆ ಇಕ್ಕಿದ್ದೆ.
ಹಾ ಹಾ 8 ಲಕ್ಷ ಮನೇಲಿ.
8 ಲಕ್ಷ ಸಂಬಳ ಕೊಡ್ಬೇಕಲ್ಲ 10ನೇ ತಾರೀಕು ಫ್ಯಾಕ್ಟ್ರಿಗೆ ಎಲ್ಲಾರ್ಗೂನು, ಅದನ್ನ ಮಡಗಿದ್ದೆ ಅಣ್ಣ.
ಹಾ
ಆ ದುಡ್ಡು ಒಡವೆ ಎಷ್ಟು ಎತ್ಕೊಂಡು ಹೊರಟೋಗ್ಬಿಟ್ಟಿದ್ದಾಳೆ ಅಣ್ಣ. ಲಾಕರ್ ಬೀಗ ಸಿಕ್ಕಿಲ್ಲ, ಲಾಕರ್
ಸ್ವಾಮಿ, ಈಗ ಈಗ ಅವರ ಯಾರೋ ಅವ್ರ ಫ್ರೆಂಡ್ ಅಂತೆ, ಈ ಒಂದ್ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮುಂಚೆ ಮಾಡಿದ್ರು ಪ್ರತಾಪಣ್ಣ.
ಹಾ
ಈಗ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅವ್ರ ಫ್ರೆಂಡು ಶಿಲ್ಪನಂತೆ.
ಏನಂತ ಶಿಲ್ಪ.
ಹ್ಞೂ ಈಗ ಒಂದ್ ಮುಕ್ಕಾಲು ಗಂಟೆ ಒಂದ್ ಗಂಟೆ ಹೊತ್ತಿನಾಗ ಮಾಡಿದ್ರು ರೀ, ಬನ್ನಿ ನಿಮ್ಗೋಸ್ಕರ ಬಾಗಿಲು ತೆಗ್ದೈತಿ ಅಂತ ಅಂತ ಅಂದ್ರು. ನಾನ್ ನಮ್ಮ ಅಕ್ಕನ ಮಗಳೊಬ್ರು ಶಿಲ್ಪ ಬೆಂಗಳೂರಿಗೆ ಕೊಟ್ಟ, ಭದ್ರಾವತಿ ಕೊಟ್ಟ ಐತಿ.
ಹ್ಮ್
ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ ನಮ್ಗೆ.
ಅಣ್ಣ ದಯವಿಟ್ಟು ನೋಡಿ ಅಣ್ಣ, ಆ ನಂಬರ್ ಯಾವ್ದು ಅಂತ ಒಂದ್ ಸ್ವಲ್ಪ ಚೆಕ್ ಮಾಡಿ.
ಹ್ಮ್
ಆ ನಂಬರ್
ನಮಗೆ ಗೊತ್ತಾಗಲ್ಲ ಸ್ವಾಮಿ, ನಮಗೆ ಅದೇನು ಗೊತ್ತಾಗಲ್ಲ. ನಮ್ಮ ಮಗಳು ಬರ್ಲಿ ತಾಳಿದೆ, ಮಗಳು ಇದು ಮ್ಯಾಗಡೆಗೆ ಓದ್ಕೊಂತ ಐತೆ.
ಹಾ
ಏನಂತ ಹೆಂಗ್ ತೆಗಿಬೇಕು ಹೇಳಿ?
ಅಲ್ಲ, ಲಾಸ್ಟ್ ನಂಬರ್ ನೋಡಿ, ಅದ್ರ ಎಷ್ಟು ಗಂಟೆಗೆ ಮಾಡಿದ್ರು ಅಂತ ಗೊತ್ತಾದ್ರೆ
ಹೋಗ್ತೀನಿ, ನೀವು ಚೆಕ್ ಮಾಡ್ತೀನಿ, ಚೆಕ್ ಮಾಡಿ ಆ ನಂಬರ್ ಬರ್ಸ್ಕೊಂಡ್ ಬರ್ತೀನಿ.
ಆ ನಂಬರ್ ಬರ್ಸ್ಕೊಂಡು ನನಗೆ ಹೇಳಿದ್ರೆ ಅಣ್ಣ, ಎಷ್ಟು ಲಕ್ಷ ನನಗೆ ಖರ್ಚಾಗ್ಲಿ ಅಣ್ಣ, ಹೆಂಗ್ ಹೋಗಿದ್ಲ ಹಂಗೆ ಕರ್ಕೊಂಡು ಎಲ್ಲಾನ ಹುಡುಕೊಂಡು ಕರ್ಕೊಂಬಂದ್ಬಿಡೋಣ ಅಣ್ಣ.
ಹಾ
ನೋಡೋಣ.
ಮಿಂಚು ಮಿಂಚು ಈಗ ಒಂದು ಅರ್ಧ ಗಂಟೆ ಮುಂಚೆ ಒಬ್ರು ಫೋನ್ ಮಾಡಿದ್ರು, ಆ ನಂಬರ್ ತಕ್ಕೊಡು ಒಂದು ಅರ್ಧ ಅಣ್ಣ ತಗೊಳ್ಳೋಣ, ಒಂದು 5 ನಿಮಿಷ ಬಿಟ್ಟು ಮಾಡ್ತೀನಿ.
ಕೊಡ್ತೀರ ಕೈಗೆ ಒಂಚೂರು ಅದೆಲ್ಲ ಹೇಳಿರೋದು ನಿಮ್ಗೆ ಹೇಳ್ತೀನಿ ನಿಮ್ ಕೈಲಿ.
ರೇ ಅದೆಲ್ಲ ಬಿಡ್ರಿ.
ಅದೆಲ್ಲ ಬಿಡ್ರಿ ಅಂತ ಅವ್ರು ಬಾಗಿಲು ತಕ್ಕೊಂಡಿದ್ದೀನಿ ಬರ್ರಿ ಹಂಗೆ ಹಿಂಗೆ ಅಂತ ರಾತ್ರಿ ಎಲ್ಲ ನಮ್ಮನ್ನ ಎಷ್ಟು ಸೊಳ್ಳೆ ಕಡೆ ಮಾಡಿ ಗೊತ್ತಾ?
ರೇ ಲಲಿತ್ ಅವರು ನಿಮ್ಮನ್ ಬಿಡಲ್ಲ ಅಂತ, ನಿಮ್ಮನ್ ಮದ್ವೆ ಆಗೇ ಆಗ್ತಾರಂತೆ.
ಅದೇ ಲಲಿತರ್ ಗುಂಚಿಕ್ಕ ಅಲ್ಲ, ಅವ್ರ ನಿಮ್ಮ ಹೆಂಗಸು ಕೈ ಕೊಡು.
ಕೊಡ್ತೀನಿ, ಲಲಿತನ್ ಕೈ ಕೊಡ್ತೀನಿ, ಲಲಿತಾ ಅವ್ರ ಕೈ ಕೊಡ್ತೀನಿ.
ಲಲಿತರಲ್ಲ, ನಿಮ್ಮ ಹೆಂಗಸು ಕೈ ಕೊಡು.
ಹಲೋ ಹಲೋ ಹೇಳು ಚಿನ್ನು, ಹೇಳು ಚಿನ್ನು.
ಹಲೋ ಹಲೋ, ನಿಮ್ಮ ಅವ್ವ ಚಿನ್ನು ಚಿನ್ನು ಕಳ್ಳಿ ಕಳ್ಳಿ ಚಿನ್ನು, ಒಡವೆ ಚಿನ್ನು, ನೀವು ಅಂತಂದ್ರೆ ಮೋಸ ಮಾಡಿ ಚಿನ್ನು, ನಿಮ್ಮ ಅವ್ವ ಜಂಕ್ಷ ಚಿನ್ನು, ಕನಿ ನಿಮ್ಮ ಅವತ್ತು ಎಲ್ಲಿದೆಯಲ್ಲ ಅಡ್ರೆಸ್ ಅದು ಕರೆಕ್ಟಾಗಿ
ಚಿನ್ನು ಬರ್ತೀಯಾ?
ಎಲ್ಲಿದೆಯೋ
ನಾವಿಬ್ರು ಎಲ್ಲಾನ ಸೇರ್ಕೊಂಡು ಓಡೋಗ ಮದ್ವೆ ಆಗಿ ಎಲ್ಲಾನು ಅಂತ ವೀರನ್ ಜೀವನ ಮಾಡ್ಕೊಂಡು
ಏನೋ ಒಡೆಗೆ ಮದುವೆ ಆಗೋಣ.
ಮಗು ಎಲ್ಲ ಬಿಟ್ ಬಂದಿದ್ದೀನಿ ಮನೇಲೇನೆ.
ಲೇ ಯಾವ್ದಾನ ರೈಲ್ಗೆ ಬಸ್ ಸಿಕ್ಕಿ ಹೊರಗೆ ಹೋಗಲ್ಲ ಚಿನ್ನಾಲ್ ಮುಂಡೆ.
ನನ್ಗೆ ಏನ್ ಗೊತ್ತಾ, ಒಂದೇ ಒಂದ್ ಆಸೆ, ನೀವು ನೋಡಕ್ ಅಷ್ಟ್ ದಪ್ಪ ಇದ್ದೀರಲ್ಲ, ನಿಮ್ ಸಾಮಾನ್ಯ ಎಷ್ಟ್ ದಪ್ಪ ಇದೆ ಅಂತ ನೋಡ್ಬೇಕು.
ಹಾ ನಿಮ್ಮ ಅಮ್ಮನ್ ಮತ್ತೆ ಮಂಗಳವಾರ ಅಂತ ಒಳ್ಳೆ ಮಾತಾಡ್ತೀಯಲ್ಲ ಚಿನ್ನ ಅಲ್ಲಿ ನೀನು ಎಷ್ಟು ಊರು ಹಾಳು ಮಾಡಿದ್ರು ಅಂದರು. ಒಡವೆ ವಸ್ತು ಹೊಡ್ಕೊಂಡು ಬಂದು ಒಡವೆ ವಸ್ತು ಬಳ್ಕೊಂಡ್ ಬಂದು ಇವತ್ತು ನೀನು ನಿಮ್ಮ ಅಣ್ಣದಿರು ಸಿಕ್ಕಿ ಸುಟ್ಟಾಕ್ಬಿಡ್ತಾರೆ.
ಅದು ನನಗೆ ಕೊಡಲ್ವಾ?
ಆ
ನಿಂತ ಇರೋ ಸಾಮಾನು ನನಗೆ ಕೊಡಲ್ವಾ? ಹಲೋ,
ಎಷ್ಟು ಜನ ಕೊಟ್ರಿ ಮುಂದೆ ಮಣ್ಣಿನ ಹೋಗಿ ಬಂದು ನಾನು ಶೃಂಗೇರಿ ಮಠ ತಾಯಿನ ಕ್ಯಾಯ.
ನನಗ್ ಕೊಡಲ್ವಾ ಅದನ್ನ? ಹೇಳು ಚಿನ್ನು, ಮಾತಾಡು. I love you,
Hello
I love you.
Hello ಅಣ್ಣ,
ಹೇಳಣ್ಣ.
ಇದು ಯಾರು ಶಿಲ್ಪ ಅನ್ನೋರ್ ಮನೆಗೆ ಅವ್ರು ನೋಡಿ ಈಗ ಮಾತಾಡಿದೆ. ಶಿಲ್ಪ ಶಿಲ್ಪ ಹ್ಞೂ ಅಣ್ಣ, ಶಿಲ್ಪ ಅನ್ನೋರ್ ಮನೆಗೆ ಅವ್ರ ಫ್ರೆಂಡ್ ಅಂತೆ ಮಾತಾಡಿದ ಈಗ.
ಶಿಲ್ಪ
ಅಲ್ಲಿ ಇರಕ್ಕಾಗಲ್ಲ ಬಂದು ಅಂದ್ರೆ ಚೆನ್ನಾಗಿ ಬೈದಿದ್ದೀನಿ.
ಅಣ್ಣ, ಯಾವ ಊರನ್ನು ತಿಳ್ಕೊಬೇಕಾಯ್ತಲ್ಲ ಅಣ್ಣ ಮೆಲ್ಲಿಗೆ.
ನಾನು ನಿಮ್ ಬಾಕುಟಾಗಿ ಅಂತ ಅಂತ ಹೇಳ್ಯಾರು.
ಯಾ
ನಾ ಇವ್ರ ಶಿಲ್ಪ ಅನ್ನೋರು ಅವ್ರ ಫ್ರೆಂಡು, ಅವರೆಲ್ಲ ಕಿನಾಲರವರು.
ಅಣ್ಣ ಇಲ್ಲಿ ಕೇಳೋಣ, ನೀನು ಏನ್ ಮಾಡ್ಬೇಕಾಯ್ತು ಗೊತ್ತಾ ಅಣ್ಣ?
ಹಾ ಹಾ ಹಾ
ಅಕ್ಕ ನಿಮ್ದು ಯಾವ ಊರು, ಏನು ಎಲ್ಲಿದ್ದೀರಾ? ಆಯ್ತು ನಾನು ಅವಳು ನೋಡಂಗ ಆಗೈತೆ, ಬರ್ತಾ ಇದೀನಿ ಅಂತ ಅಡ್ರೆಸ್ ತಿಳ್ಕೊಂಡಿದ್ರೆ ಹೋಗ್ಬರ್ತೀನಿ.
ಹಾ
ನೀವು ಇನ್ನೊಂದ್ಸರಿ ಫೋನ್ ಮಾಡ್ಬಿಟ್ಟು ಕ್ಲೀನ್ ಆಗಿ ಸಮಾಧಾನ ಮಾತಾಡಿ ಅಣ್ಣ.
ಹಾ
ಯಾವ ಊರು? ಆಯ್ತು ನಾನು ಈಗ್ಲೇ ಈಗ್ಲೇ ಬರ್ತೀನಿ, ಕಾರ್ ತಗೊಂಡು ಕೂತ್ಕೊಂಡು ಮಾತಾಡೋಣ.
ಹಾ ಹಾ
ನನ್ಗೋಸ್ಕರ ಅಷ್ಟೊಂದು ಮನೆ ಬಿಟ್ಟು ಬಂದವಳು ತಿರ್ಗಾ ನಾನು ಅವಳನ್ನ ಬಂದ್ ಮಾತಾಡ್ತೀನಿ, ನಿಧಾನ ಮಾತಾಡಿ ಅಣ್ಣ.
ಹಾ
ಅದು
ಅಲ್ಲ ಅಣ್ಣ, ಅವರು ಇದು ಬಾಳೆ ಹಿಂಗ ಏನೋ ಒಂಥರ ಮಾತಾಡ್ತಾರೆ ಇವರು, ಹಂಗ್ ಮಾತಾಡ್ದಂಗ ಅವ್ರು ಶಿಲ್ಪ ಅಲ್ಲ ಅವ್ರು.
ಅಣ್ಣ ಅಣ್ಣ ಅವ್ರು ಯಾವ ತರನ ಮಾತಾಡ್ಲಿ, ನಿಮ್ ಕೈ ಮುಗಿದ್ ಕೇಳ್ಕೊಂತೀನಿ, ಇದೊಂದೇ ಒಂದು.
ಹಾ
ತಿರ್ಗಾ ನೀವೇ ಫೋನ್ ಮಾಡ್ಬಿಟ್ಟು ಈ ಅವ್ರಿಗೆ ದಯವಿಟ್ಟು ಆಯ್ತು ಮನೆಗಿದ್ದೆ ಅವಾಗ್ಲೇ ಏನೋ ಮಾತಾಡಕ್ ಆಗ್ಲಿಲ್ಲ, ನಾನ್ ಬೆಳಗ್ಗೆ ಆದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಕಾರ್ ತಗೊಂಡ್ ಬಂದ್ಬಿಡ್ತೀನಿ, ಎಲ್ಲಿ ಬರ್ಬೇಕು, ನೀವು ದುಡ್ಡು ಒಡವೆ ಕ್ಲೀನಾಗಿ ಮಾಡಿಕೊಂಡಿದ್ರೆ ನಾನು ಬರ್ತೀನಿ, ಒಂದ್ ಸಂಸಾರ ಮಾಡಿ ಬೇರೆ ಮನೆ ಮಾಡ್ಕೊಡ್ತೀನಿ ಅಂತ ಅಷ್ಟು ತಿಳ್ಕೊಳ್ಳೋಣ.
ಹಾ ಹಾ
ಆಮೇಲೆ ಹೋಗ್ಬಿಟ್ಟು ಹೊಡೆದು ಎತ್ತಾಕೊಂಡು ನಾನು ಬರ್ತೀನಿ ಅಷ್ಟೇನೆ.
ಇದನ್ನ ವಾರ್ಡ್ ಲೋಡ್ ಸಾಪ್ ಫಾರ್ಮ್ ಮಾಡ್ಬಿಡ್ತಾರಲ್ಲ ಎಲ್ಲ ದೇಶ ನೋಡಂಗ ಮುಂಡೆ ಅವಳು.
ಏ ಅಣ್ಣ ಹಂಗೇನು ನಾನು ನಮ್ಮ ಅಕ್ಕಂಗೆ ಆ ತರ ಬೈತಿದ್ದೆ ಅಣ್ಣ.
ಅಲ್ಲ, ಇದಂತ ಮೊನ್ನೆ ಎಲ್ಲ ರೋಡ್ ಸಾಫ್ ಮಾಡಿ ಕರ್ನಾ ಇದು ದೇಶ ನೋಡಂಗ್ ಮಾಡ್ಯವಳೆ. ನಿಮ್ಮ ಇದು ಅಂತ ಹಂಗ್ ಮಾಡ್ಯಾರ ಅಂತ ನನಗೆ ಭಯ ಆಗ್ತೈತೆ ಅಣ್ಣ.
ಇಲ್ಲ ಅಣ್ಣ ಇಲ್ಲ ವಾಟ್ಸಪ್ ಬಕ್ಕ
ಓ ಒಂದ್ಸಲ ಅಲ್ಲ ಇದೆಲ್ಲ ಎಲ್ಲ ಮನೆ ಮನೆಗೂ ಹಂಚ್ಬಿಟ್ಟವಳ ಅಣ್ಣ, ಬರ್ಸಾಪ್ ಮಾಡಿ.
ಅಣ್ಣ ಏನಿಲ್ಲ,
ಹಾ
ನೀವು ದಯವಿಟ್ಟು ಅವಳಿಗೆ ಫೋನ್ ಮಾಡ್ಬಿಟ್ಟು ತಿರ್ಗಾ ಫೋನ್ ಮಾಡಿ ಒಳ್ಳೆ ಕ್ಲೀನ್ ಮಾತಾಡ್ರಿ
ಹಾ ಹೆಂಗ್ ಯಾವ್ದಾರ್ದು ಕ್ಲೀನಾಗಿ ಮಾತಾಡ್ತಾರ. ನೀವ್ ಆಗೋತಿ ಬಿಟ್ಕೊಂಡಿದ್ರೆ ಇಷ್ಟೊತ್ತಿಗೆ ತಪ್ಪಿಲ್ದಂಗ್ ತಗೊಂಡೋಗಿ ಮುಳ್ಕಪ್ಪನ್ ಬೆಟ್ಟದ ಮೇಲೆ ಚೆಲ್ಬಿಡಿವು.
ಅಣ್ಣ. ನಿಮ್ಗೇನ್ ದೇವ್ರ ಬುದ್ಧಿ ಕೊಟ್ಟಿಲ್ವಾ ಅಣ್ಣ?
ಹಾ ಹಾ.
ದೇವ್ರ.